ಹೆಚ್.ಡಿ.ಕೋಟೆ ಪಟ್ಟಣದ ಸೆಂಟ್ ಜೋಸೆಫ್ ವಿದ್ಯಾಸಂಸ್ಥೆಗಳ ಆವರಣದಲ್ಲಿ ನಡೆದ ಶಾಲಾ ವಾರ್ಷಿಕೋತ್ಸವ, ಚಿಣ್ಣರ ಕಲೋತ್ಸವ ಕಾರ್ಯಕ್ರಮ ಉದ್ಘಾಟನೆಯನ್ನ ನೆರವೇರಿಸಿ ನಂತರ ಮಾತನಾಡಿದ ಸೆಂಟ್ ಮೇರಿಸ್ ಮತ್ತು ಸೆಂಟ್ ಜೋಸೆಫ್ ವಿದ್ಯಾಸಂಸ್ಥೆಗಳ ವ್ಯವಸ್ಥಾಪಕ ಡಾಕ್ಟರ್ ಬರ್ನಾಡ್ ಪ್ರಕಾಶ್ ಬಾರ್ನೆಸ್, ನಮ್ಮ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನ ಬಿತ್ತುವ ಜೊತೆಗೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡುವ ಮೂಲಕ ಮೌಲ್ಯಯುತ ಶಿಕ್ಷಣವನ್ನ ನೀಡುತ್ತಿದ್ದು, ಇದರಿಂದ ನಮ್ಮ ಶಾಲೆಯಲ್ಲಿ ಓದಿದ ಮಕ್ಕಳು ಉನ್ನತ ಸ್ಥಾನಗಳನ್ನ ಅಲಂಕರಿಸಿದ್ದಾರೆ ಎಂದು ತಿಳಿಸಿದರು.
ಚಿಂದಿ ಮಾಡಿ ಒಮ್ಮೆ ನಿನ್ನ ಕೆರೆ ನೋಡೋದೊಂದೈಭೋಗ, ಮೂಡಿ ಬತ್ತಾನೆ ಚಂದಿರಮ್ಮ, ಆನಂದನ ಮೂಡಿ ಬತ್ತಾನೆ ಚಂದಿರಮ್ಮ.
ರಿಮ್ಝಿಮ್ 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 ಸನ್ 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 ಸನ್.
ನಾವು ವಿಶೇಷವಾಗಿ ಎಲ್ಲರೂ ಒಟ್ಟಾಗಿ ಈ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ವಿಶೇಷವಾಗಿ curriculum, extra curriculum activities and to be value based education, ಅಂದರೆ ಪಾಠ ಪ್ರವಚನಗಳ ಜೊತೆಗೆ ಅವರ ಚಟುವಟಿಕೆಗಳ ಜೊತೆಗೆ ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದೇ ಈ ನಮ್ಮ ಸಂಸ್ಥೆಯ ಮುಖ್ಯ ಧ್ಯೇಯವಾಗಿದೆ. ಇದನ್ನು ಮಾಡಲು ವಿಶೇಷವಾಗಿ ಈ ನಮ್ಮ ಎಚ್.ಡಿ. ಕೋಟೆಯಲ್ಲಿ ಈ ನಮ್ಮ ಒಂದು ವಿದ್ಯಾಭ್ಯಾಸದ ಮೂಲಕ ಪ್ರತಿಯೊಂದು ಮಗುವನ್ನ ಸಹ ಪ್ರಗತಿಯ ಪಥದಲ್ಲಿ ಕರೆದುಕೊಂಡು ಹೋಗುವುದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯವಾಗಿದೆ. ನಮ್ಮ ಒಂದು ಈ ತಾಲೂಕು ಒಳ್ಳೆಯ ಪಥದಲ್ಲಿ ಸಾಗಬೇಕು, ಪ್ರಗತಿಯ ಪಥದಲ್ಲಿ ಸಾಗಬೇಕೆಂಬುದೇ ನನ್ನ ಒಂದು ಉದ್ದೇಶವಾಗಿದೆ. ಅದಕ್ಕಾಗಿ ನಮ್ಮ ಸಂಸ್ಥೆಯ MDSನ ಪ್ರೆಸಿಡೆಂಟ್ ಆಗಿರುವ ರೈಟ್ ರೆವರೆಂಡ್ ಬಿಷಪ್ ಫ್ರಾನ್ಸಿಸ್ ಸೆರಾವೋ, ಸೆಕ್ರೆಟರಿಯವರು ಹಾಗೂ ವ್ಯವಸ್ಥಾಪಕನಾಗಿ, ಮೂರು ವಿಭಾಗದ ಮುಖ್ಯಸ್ಥರಾಗಿ, ಅಧ್ಯಾಪಕ ವೃಂದದವರಾಗಿ, ಅಧ್ಯಾಪಕರ ವೃಂದದ ಪರವಾಗಿ, ಪೋಷಕರೆಲ್ಲರ ಪರವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಈಗ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ.
ಬೇರೆ ಯಾವ ಶಾಲೆಗೂ ಸಿಕ್ಕಿರೋಕ್ಕೆ ಸಾಧ್ಯನೇ ಇಲ್ಲ. ಇಂತಹ ಪೋಷಕರನ್ನ ಪಡೆದಂತಹ ನಮ್ಮ ಸಂಸ್ಥೆ ನಿಜವಾಗ್ಲೂ ಧನ್ಯ. ಅದರಲ್ಲೂ ನಾನು ಕೂಡ ತುಂಬ ಧನ್ಯ ಅಂತ ಕೇಳ್ಕೊತಾ, ನಮ್ಮ ಪೋಷಕರ ಪರವಾಗಿ, ಪೋಷಕರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದೆಯೂ ಸಹ ನಿಮ್ಮ ಸಹಕಾರವನ್ನು ಕೋರುತ್ತೇವೆ. ನಾವು ನೀವು ಎಲ್ಲರೂ ಸೇರಿಕೊಂಡು ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಸಹಕರಿಸೋಣ.
ಫ್ರಿಜ್ಜು ಇದೆಲ್ಲ ತಗೋಬೇಕು ಅಂದರೆ ಬ್ರ್ಯಾಂಡ್ ನೋಡಿ ತಗೋತೀರೋ, ಅದೇ ಥರ ಮಕ್ಕಳಿಗೆ ಇಲ್ಲಿ ಈ ಶಾಲೆಗೆ ಸೇರಿಸ್ಬೇಕು ಅಂದರೆ ಇದೊಂಥರ ಬ್ರ್ಯಾಂಡ್. ಏನು ವಿದ್ಯಾಭ್ಯಾಸ ಮತ್ತು ಶಿಸ್ತನ್ನು ತುಂಬ ಚೆನ್ನಾಗಿ ಈ ಶಾಲೆಯಲ್ಲಿ ಹೇಳ್ಕೊಡ್ತಾರೆ. ಯಾಕೆ ಇದು ನನಗೆ ಅನುಭವ ಇದೆ, ಯಾಕೆಂದರೆ ನಾನು ಈ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿನೇ. ಅದರಿಂದ ಈ ಶಾಲೆಯಲ್ಲಿ ಮೊದಲಿನಿಂದ ಏನು ಒಂದು 25 ಇಯರ್ಸಿಂದ ಏನು ಶಿಸ್ತಿತ್ತೋ ಅದೇ ಶಿಸ್ತು ಈಗಲೂ ಸುಧಾ ಈ ಶಾಲೆಯಲ್ಲಿ ನಡ್ಕೊಂಡು ಬರ್ತಿದ್ದಾರೆ. ಅದೇ ಥರ ಎಲ್ಲ ಕಾರ್ಯಕ್ರಮಗಳಲ್ಲಾಗ್ಬೋದು, ಶಾಲೆ ಶೈಕ್ಷಣಿಕದಾಗ್ಬೋದು, ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ.